ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. P U C ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಈಗಾಗಲೇ ಏನಪ್ಪ ಅಂದ್ರೆ ಪರೀಕ್ಷಾ ತಯಾರಿಯನ್ನು ಸಿದ್ಧತೆಯನ್ನು ಮಾಡ್ಕೊಳಕದಾರ. ಅವರಿಗಾಗಿ ಏನಪ್ಪ ಅಂದ್ರೆ ಈ ವಿಡಿಯೋನ ತೊಗೊಂಡು ಬರ್ತಾ ಇದ್ದೀನಿ. ವಿಶೇಷವಾಗಿ ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಹಾಗೂ ಕಾಮರ್ಸ್ ವಿಭಾಗದಲ್ಲಿ ಯಾರಾದರೂ ಇತಿಹಾಸವನ್ನು ಆಯ್ಕೆ ಮಾಡಿಕೊಂಡಿದ್ದಲ್ಲಿ ಅವರಿಗೂ ಕೂಡ ಏನಪ್ಪ ಅಂದ್ರೆ ಈ ಒಂದು ವಿಷಯ ಸಂಬಂಧಪಟ್ಟಿರ್ತದ. ಸರ, ಒಂದು ವರ್ಷ ಆತ್ರಿ P U C first year second year ಎರಡು ಎರಡನೇ ವರ್ಷ ಪ್ರಾರಂಭದ ಮುಗಿಯಾಕೆ ಬಂತು ಸರ. ಎರಡು ವರ್ಷ ಇತಿಹಾಸದಿಂದ ನಮ್ಮ ತಲೆ ಕೆಟ್ಟು ಹೋಗೈತ್ರಿ ಆಲ್ರೆಡಿ. ಫಸ್ಟ್ ಇಯರ್ದಾಗ ಸರ ಜಾಗತಿಕ ಇತಿಹಾಸ ಇತ್ತು. ಸರ್ಗಳು ಏನು ಹೇಳ್ಯಾರ ಅನ್ನೋದು ಗೊತ್ತಿಲ್ಲ, ನಾವು ಏನು ಕಲ್ತು ಅನ್ನೋದು ಗೊತ್ತಿಲ್ಲ. ಅದು ಇತಿಹಾಸ ನೋಡಿದ್ರೆ ಯುರೋಪದ ಇತಿಹಾಸ ರೀ. ಆಮೇಲೆ ಇಲ್ಲಿ ಸೆಕೆಂಡ್ ಇಯರ್ ಬಂದ ಕೂಡಲೇ ಸರ ಅವರು ಕುಶಾನರು ಬರ್ತಾರ, ರಾಷ್ಟ್ರಕೂಟರು ಬರ್ತಾರೆ, ಗಂಗರು ಬರ್ತಾರೆ, ಬಾದಾಮಿ ಚಾಲುಕ್ಯರು ಬರ್ತಾರೆ. ಅವ ಅದನ್ನ ಕಟ್ಟಿದ, ಇವ್ ಇದನ್ನ ಕಟ್ಟಿದ, ಅವ ಅದ್ರ ಮ್ಯಾಗ ಯುದ್ಧ ಮಾಡಿದ, ಇವ್ ಇದ್ರ ಮ್ಯಾಗ ಯುದ್ಧ ಮಾಡಿದ. ಸರ್, ಇದೆಲ್ಲ ನಮ್ಮ ತಲೆ ಹಾಪಾಗ್ತೈತ್ರಿ. ಆಮೇಲೆ ವಾಸ್ಕೋಡಿಗಾಮ ಬರ್ತಾನಂತ್ರಿ ಇಂಡಿಯಾಗ. ಅವ ಎದಕ್ಕೆ ಬಂದ ಅನ್ನೋದು ನಮಗೂ ತಿಳಿಲಿಲ್ಲ. ಅವ ಬಂದ ಕೂಡಲೇ ಮೊಘಲರು ಬರ್ತಾರಂತ, ಯುದ್ಧಗಳು ಆಗ್ತಾ ಹೋಗ್ತಾರೆ. ಆಮೇಲೆ ಮಹಾತ್ಮ ಗಾಂಧೀಜಿ ಹುಡ್ತಾರಂತಾರೆ, ಆಮೇಲೆ ಸ್ವಾತಂತ್ರ್ಯ ಸಿಗ್ತದಂತಾರೆ. ಸರ್, ಇಲ್ಲಿ ಮಟ್ಟ ನಮಗೆಲ್ಲ ತಲೆ ಹಾಪಾಗೈತೆ ಸರ್. ಮತ್ತು ನೀವು ಇಲ್ಲಿ ಬಂದು ವಿಡಿಯೋದಾಗ ಬಂದು ಇನ್ನಷ್ಟು ನಮ್ಮ ತಲೆ ಹಾಪ್ ಮಾಡಬೇಡ್ರಿ ಅನ್ನೋರು ಯಾರಾದರೂ ಇದ್ರೆ ದಯವಿಟ್ಟು ಈ ವಿಡಿಯೋ ನೋಡಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಈ ವಿಡಿಯೋ ನಿಮಗಾಗಿ ಇರೋದ್ರಿಂದ ನೀವು ಹಂಗೆ ಅನ್ಕೊಂಡ್ರಪ್ಪ ಅಂದ್ರೆ ನಾ ಮುಂದೆ ನಿಮಗೆ ಏನು ಒಂದು ಕೆಲವೊಂದಿಷ್ಟು ವಿಷಯಗಳನ್ನ ಹೇಳೋದನ್ನಲ್ಲ, ಅದನ್ನು ಹೇಳೋದಕ್ಕೆ ನನ್ನ ಕೈಲಿ ಆಗೋದಿಲ್ಲ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ನಾ ಇತಿಹಾಸವನ್ನು ಪಾಸ್ ಮಾಡಬೇಕು. ಇತಿ ಅಂದರೆ ಹೀಗೆ, ಹಾಸ ಅಂದರೆ ಇತ್ತು, ಹೀಗೆ ಇತ್ತು ಎಂಬುದನ್ನು ಸೂಚಿಸುವುದೇ ಇತಿಹಾಸ. ಕ್ರಮಬದ್ಧವಾಗಿ ಅಧ್ಯಯನ ಮಾಡುವುದೇ ಇತಿಹಾಸ. ಗತಿಸಿ ಹೋದ ಘಟನೆಗಳ ಬಗ್ಗೆ ಈ ಇಷ್ಟು ಹಿಂಗೆಲ್ಲ ಬರಿತೀರಿ ನೀವು. ಒಬ್ಬೊಬ್ರು ಹಿಂಗಿರ್ತಾರಲ್ಲ ಸರ್, ನಾವು ಪಾಸ್ ಅಂತೂ ಆಗಂಗಿಲ್ಲ ಸರ್ ಇತಿಹಾಸ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಬಿಟ್ಟಿದ್ರೆ ನಮಗೇನು ಅರ್ಥ ಆಗಂಗಿಲ್ಲ. ಯಾರು ಕೂತು ಕತಿ ಕೇಳವ್ರಿ, ನಮ್ಗೆ ತ ಕತಿ ಕೇಳೋ ಟೈಮ್ನಾಗ ನಿದ್ದೆ ಬಂದವು ಸರ, ಪಾಸ್ ಹಂಗೆ ಆಗೋದು ನಾವು ಸರ್, ನಾವು ಜಸ್ಟ್ ಪಾಸ್ ಆದರೂ ಆಗ್ತೀವಿ. ಸೊ ಯಾರು ಪಾಸ್ ಆಗಂಗಿಲ್ಲ ಅಂತಾರಲ್ಲ ಅವರಿಗೆ ಮತ್ತು ಯಾರು ಜಸ್ಟ್ ಪಾಸ್ ಆಗ್ತೀವಿ ಅಂತಕ್ಕಂಥವ್ರು ಅದಾರಲ್ಲ ಅವರಿಗೆ ಈ ವಿಡಿಯೋವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ನಾನು ವಿಡಿಯೋ ನೋಡಬೇಕಾದ್ರೆ ಮೊದಲನೇದಾಗಿ ಮೈಂಡನ್ನು ಖಾಲಿ ಇಟ್ಕೊಂಡು ನೋಡಬೇಕು. ತಲೆ ನೂರ ಎಂಟು ವಿಚಾರ ಇಟ್ಕೊಂಡು ನೋಡಿದ್ರಪ್ಪ ಅಂದ್ರೆ ಕೆಲಸ ಕೊಡಂಗಿಲ್ಲ ಅದು. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ P U C second year ಇಲ್ಲಿ ಜಸ್ಟ್ ಪಾಸ್ ಆಗೋರು ಮತ್ತು ಇಲ್ಲ ನಾನು ಪಾಸ್ ಆಗೋದಿಲ್ಲ ಅಂತಕ್ಕಂಥವ್ರು, ಪಾಸ್ ಆಗುಲ್ ಆಗೋದಿಲ್ಲ ಅಂತಾರಲ್ಲ ಅವರು ಪಾಸ್ ಆಗ್ಬೋದು. ಪಾಸ್ ಆಗೋರು ಏನಾಗ್ಬೋದಪ್ಪ ಅಂದ್ರೆ ಸ್ಕೋರ್ ಮಾಡ್ಬೋದು. ಸೊ ಹಾಗಾದರೆ ಏನು ಓದಬೇಕು? ಇಡೀ ಪುಸ್ತಕವನ್ನು ಓದಬೇಕು.
ಇಡೀ ಪುಸ್ತಕವನ್ನು ಓದಬೇಕು ಅವಶ್ಯಕತೆ ಇಲ್ಲ, ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ, ಇಡೀ ಪುಸ್ತಕವನ್ನು ಓದೋ ಅವಶ್ಯಕತೆ ಇಲ್ಲ. ಮೊದಲನೇ ಅಧ್ಯಾಯ ಪೀಠಿಕೆಯಿಂದ ಹಿಡ್ಕೊಂಡು ಅದರಲ್ಲಿ ಬರ್ತದಲ್ಲ ಭಾರತ, ಹಿಂದೂಸ್ತಾನ್, ಇಂಡಿಯಾ, ಜಂಬೂದ್ವೀಪ, ಅಲ್ಲಿಂದ ಹಿಡ್ಕೊಂಡು ಸಾಮಾಜಿಕ ಸುಧಾರಣಾ ಚಳುವಳಿಗಳು ಏನದಾವಲ್ಲ ಆರನೇ ಅಧ್ಯಾಯದವರೆಗೂ, ಅಲ್ಲಿವರೆಗೂ ಏನಾದರೂ ನೀವು ಇತಿಹಾಸವನ್ನು ಓದ್ಕೊಂಡಿದ್ದಾದ್ರೆ, ಅದ್ರ ಮಧ್ಯದಲ್ಲಿ ಎಲ್ಲರೂ ಬರ್ತಾರೆ. ಅಲ್ಲಿ ಮೊಹಮ್ಮದ್ ಬಿನ್ ತುಲ್ ತುಘಲಕ್ ಬರ್ತಾನೆ, ಅಲ್ಲಾವುದ್ದೀನ್ ಖಿಲ್ಜಿ ಬರ್ತಾನೆ, ಇವರೆಲ್ಲರೂ ಬರ್ತಾರೆ ಅವರು. ಸೊ ಅದ್ರ ಮದ್ ಅದು ಏನದಲ್ಲ ಆ ಪೀಠಿಕೆ ಒಂದು ಅಧ್ಯಾಯ ಒಂದರಿಂದ ಹಿಡ್ಕೊಂಡು ಅಧ್ಯಾಯ ಆರು ತನ ಅದನ್ನು ನೀವು ಏನಾದರೂ ನೀಟಾಗಿ ಓದಿದ್ದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾರು ಪಾಸ್ ಆಗಿಲ್ತಾರೆ ಅವ್ರು ಪಾಸ್ ಆಗ್ತೀರಿ, ಯಾರು ನಾವು ಪಾಸ್ ಆಗ್ತೀವಿ ಅಂತಿರಲ್ಲ ಅವ್ರು ಸ್ಕೋರ್ ಮಾಡ್ತಾರೆ. ಹಾಗಾದ್ರೆ ಸರ್ ಆಧುನಿಕ ಇತಿಹಾಸ ಎಲ್ಲಿ ಹೋದ್ರಿ? ಭಾರತಕ್ಕೆ ಯುರೋಪಿಯನ್ನರ ಆಗಮನ, ವಾಸ್ಕೋಡಿ ಮಾಮ ಭಾರತ ಕೇರಳದ ಕ್ಯಾಲಿಕೆಟ್ಟಲ್ಲಿ ಬರ್ತಾನೆ ಸರ್, ಅವ್ನು ಬಂದ ಕೂಡಲೇ ಎಲ್ಲ ಭಾರತಕ್ಕೆ ಬೆಂಕಿ ಹತ್ತಿ ಬಿಡ್ತದೆ. ಅಲ್ಲಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು ಸಂವಿಧಾನ ಜಾರಿವರೆಗೂ ಆ ಇತಿಹಾಸವನ್ನು ಯಾರು ಓದವ್ರು ಸರ್? ನಮ್ಮ ತಲೆಗೆ ಹಾಪಾಗಿ ಹೋಗಿತ್ರಿ, ಯಾರು ಓದವ್ರು ಅದನ್ನು? ಮೊದಲನೇದಾಗಿ ಇಡೀ ಪುಸ್ತಕವನ್ನು ಓದಬೇಕನ್ನೋದನ್ನು ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ತೀನಿ. ಇಡೀ ಪುಸ್ತಕವನ್ನು ಓದೋಕ್ಕಾಗೋದಿಲ್ಲ, ತಲೆ ಹಾಪಾಗ್ತೈತೆ ಅನ್ನೋರ ಕೇವಲ ಆರು ಅಧ್ಯಾಯಗಳನ್ನ ಓದ್ಕೊಡ್ರಿ. ಈ ಆರು ಅಧ್ಯಾಯಗಳನ್ನು ನೀವು ಓದ್ಕೊಂಡಿದ್ದಾದ್ರೆ ಯಾರು ಪಾಸ್ ಆಗಂಗಿಲ್ಲ ಅಂತಿರಲ್ಲ ಅವರು ಕೂಡ ಪಾಸ್ ಆಗ್ತಾರೆ. ಮತ್ತು ನಾ ಜಸ್ಟ್ ಪಾಸ್ ಯಾರು ಆಗ್ತೀನಿ ಅಂತಿರಲ್ಲ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ ಮಾಡ್ತೀರಿ. ಇದು ನನ್ನ ಚಾಲೆಂಜ್ ನಿಮಗೆ. ಸೊ ಸರ್ ಕ್ವಶನ್ಸ್ ಏನು ಬೀಳ್ಬೋದು, ಏನು ಇತಿಹಾಸದಾಗ ಬೀಳ್ಬೋದು ಸರ್? ಸರ್ ಅದಕ್ಕೇನು ಪೀಠಿಕೆ ಹಾಕಬೇಕಂತ, ಆಮೇಲೆ ವಿವರಣೆ ಎಲ್ಲ ಬರಿಬೇಕಂತ ಸರ್, ಪಾಯಿಂಟ್ ಟು ಪಾಯಿಂಟ್ ಬರಿಬೇಕಂದ್ರೆ ಉಪಸಂಹಾರ ಬರಿಬೇಕಂತಂದ್ರೆ ಹತ್ತು ಮಾರ್ಕ್ಸಿಗೆ ಎಷ್ಟು ಬರಿಬೇಕು? ಒಬ್ರು ಹೇಳ್ತಾರೆ ಹತ್ತು ಮಾರ್ಕ್ಸಿಗೆ ನಾವು ಎರಡೂವರೆ ಪೇಜ್ ಬರ್ತೀನಿ. ಏನು ಮಾ ಬರೆದಿರಲಿ, ಎರಡೂವರೆ ಪೇಜ್ ಯಾವ ಮಗ ಬರೀತಾರೆ ಹೇಳ್ತಾರೆ ನಿಮ್ಗೆ? ಎರಡೂವರೆ ಪೇಜ್ ಬರೆದ್ರೆ ನಿಮ್ಗೆ ಹತ್ತು ಮಾರ್ಕ್ಸ್ ಕೊಡ್ತಾರೆ ಸರ್. ಐದು ಮಾರ್ಕ್ಸಿಗೆ ಎರಡು ಪೇಜ್ ಬರಿ ಯಾರು ಹೇಳ್ತಾರೆ? ಇತಿಹಾಸ ಅಂದ್ರೆ ಸರ್ ನಿಮ್ಗೆಲ್ಲ ಗೊಳ್ಳು ಬರಿಬೇಕ್ರಿ ಅಂದ್ರೆ ಮಾರ್ಕ್ಸ್ ಕೊಡ್ತಾರೆ. ಯಾರು ಹೇಳ್ತಾರೆ? ಇದೆಲ್ಲ ನಿಮ್ಮ ತಪ್ಪು ಕಲ್ಪನೆ. ಮೂರು ಪೇಜ್ ಬರೆಯೋದು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಲ್ಲಿ, ಐದು ಅಂಕಕ್ಕೆ ಎರಡು ಪೇಜ್ ಬರೆಯೋದು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಲ್ಲಿ ಬೇಡ. ಅದಕ್ಕೆ ಅದಕ್ಕೆ ಎಷ್ಟೆಷ್ಟು ಬರೀಬೇಕು, ಇಂಪಾರ್ಟೆನ್ಸ್ ಕ್ವಶನ್ಸ್ ಏನು ಬೀಳ್ತಾವ, ಹೋದ ವರ್ಷ ಕ್ವಶನ್ ಪೇಪರ್ ನಿಮ್ಮ ಹತ್ರನೂ ಇರ್ತಾವ, ನನ್ನ ಹತ್ರನೂ ಅದ. ಸೊ ಈ ವರ್ಷ ಪ್ರಶ್ನೆಗಳು ಯಾವ ಬೀಳ್ಬೋದು? ಹೋದ ವರ್ಷ ನಾನು ವಿದ್ಯಾರ್ಥಿಗಳಿಗೆ ಹೇಳಿದ್ದು ನಾನು, ನೋಡ್ರಪ್ಪ ಮೊದಲನೇ ಅಧ್ಯಾಯದಿಂದ ಹಿಡ್ಕೊಂಡು ಆರನೇ ವಿದ್ಯ ಅಧ್ಯಾಯದವರೆಗೆ ಓದಿರ್ತದೆ, ಓದ್ಕೊಡ್ರತ್ತ ಹೇಳಿದ್ದು ನಾನು. ಸೊ ನಾನು ಪಾಠ ಮಾಡಿದ್ದೆ ಅವರಿಗೆ. ಸೊ ನೀಟಾಗಿ ಪಾಠ ಮಾಡಿದ್ನಿ, ಪರ್ಫೆಕ್ಟಾಗಿ ಪಾಠ ಮಾಡಿದ್ನಿ. ಇಡೀ ಪೋರ್ಷನ್ ಎಲ್ಲ ನಾನು ಕಂಪ್ಲೀಟ್ ಮಾಡೋಕೆ ಮಾಡೋದಕ್ಕಾಗಲಿಲ್ಲ ಕ್ಲಾಸ್ನಾಗ, ಆಗಲಿಲ್ಲ. ಯಾಕಂದರೆ ಅದಕ್ಕೆ ಕಾರಣ ಬೇರೆ ಬೇರೆ ಇದ್ದು, ಸೊ ಇಡೀ ಪೋರ್ಷನ್ ಕಂಪ್ಲೀಟ್ ಮಾಡೋದಕ್ಕೆ ಆಗಲಿಲ್ಲ. ಆದರೂ ಕೂಡ ನನ್ನ ವಿದ್ಯಾರ್ಥಿಗಳು ನನ್ನ ಕೈ ಬಿಡಲಿಲ್ಲ. ನಾನು ಒಬ್ರಿಗೆ ಚಾಲೆಂಜ್ ಮಾಡಿದ್ನಿ, ಒಬ್ರಿಗೆ ಚಾಲೆಂಜ್ ಮಾಡಿದ್ದು ನಾನು, ಈ ವರ್ಷ ನನ್ನ ವಿಷಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಪಾಸ್ ಆಗ್ತಾರ, ಎಲ್ಲ ವಿದ್ಯಾರ್ಥಿಗಳು ಎಲ್ಲ ವಿಷಯಗಳು ಏನಿದಾವಲ್ಲ, Kannada, English, sociology, political science, economics, history, ಈ ಎಲ್ಲ ವಿಷಯಗಳಲ್ಲಿ ಇತಿಹಾಸ ವಿಷಯದಲ್ಲಿ ನನ್ನ ವಿದ್ಯಾರ್ಥಿಗಳು ಹೆಚ್ಚಿನ ರೀತಿಯಲ್ಲಿ ಪಾಸ್ ಆಗ್ತಾರೆ ಅಂತ ಹೇಳಿದ್ ನಾನು. ಮೊದಲನೇ ಅಧ್ಯಾಯದಿಂದ ಹಿಡ್ಕೊಂಡು ಆರನೇ ಅಧ್ಯಾಯದವರೆಗೆ ಮಾತ್ರ ಓದ್ರಿ, ಪರ್ಫೆಕ್ಟಾಗಿ ಓದ್ರಿ ಅಂತ ಹೇಳಿದ್ದು. ಸೊ ಹೈಯೆಸ್ಟ್ ಅಂಕಗಳು ನೈಂಟಿ ಏಟ್ ಕೂಡ ನನ್ನ ಇತಿಹಾಸ ವಿಷಯದಲ್ಲಿನೇ ಬಿದ್ದಿದೆ, ಕನ್ನಡ ಹೊರತುಪಡಿಸ್ರ ನನ್ನ ವಿಷಯದಲ್ಲಿನೇ ಬಿತ್ತು. ಹಾಗಂತ ದೊಡ್ಡ ಮಹಾನುಭಾವನ ಅಲ್ಲ, ಬಟ್ ನನ್ನ ವಿದ್ಯಾರ್ಥಿಗಳು ನನ್ನ ಕೈ ಬಿಡಲಿಲ್ಲ, ಅಷ್ಟು ನೀಟಾಗಿ ಅವ್ರಿಗೆ ಕಲಿಸಿದ್ನಿ. ಮತ್ತು ದಯವಿಟ್ಟು ಎಲ್ಲ ಶಿಕ್ಷಕರಲ್ಲಿ ಒಂದು ವಿನಂತಿ ಏನಪ್ಪ ಅಂದ್ರೆ, ಇತಿಹಾಸವನ್ನು ಮಕ್ಕಳಿಗೆ ಒಂದು ಬಣ್ಣ ಬಣ್ಣಗಳಿಂದ ತುಂಬಿ ನಾವು ಹೆಂಗೆ ಪೇಂಟಿಂಗ್ ಮಾಡ್ತೀವಲ್ಲ, ಆ ರೀತಿ ಒಂದು ಇತಿಹಾಸವನ್ನು ಕಲರ್ಫುಲ್ ಆಗಿದೆ, ನಿಮಗೂ ಗೊತ್ತದ, ನನಗೂ ಗೊತ್ತದ. ಸೊ ಅದನ್ನು ಮಕ್ಕಳಿಗೆ ಕಲರ್ಫುಲ್ಲಾಗಿ ಹೇಳಕ್ಕೆ ಪ್ರಯತ್ನ ಮಾಡೋಣ ನಾವು. ಅಂದಾಗ ಮಕ್ಕಳು ಇತಿಹಾಸ ಕಡೆ ಅಟ್ರಾಕ್ಟ್ ಆಗ್ತಾರೆ. ಇಲ್ಲಾಂದ್ರೆ ಮುಂದೊಂದು ದಿನ ಏನಪ್ಪ ಅಂದ್ರೆ ಪಿ ಯು ಸಿ ಸಿಲೆಬಸ್ಸಲ್ಲಿ ಇತಿಹಾಸ ಸಬ್ಜೆಕ್ಟ್ ಇರೋಂಗಿಲ್ಲ, ಚಾಯ್ಸಿಂಗ್ ಸಬ್ಜೆಕ್ಟ್ ಆಗಿಬಿಡ್ತದೆ ಆಮೇಲೆ. ಸೊ ಇಂಥ ಒಂದು ಪರಿಸ್ಥಿತಿ ಬರಬಾರ್ದು. ಸೊ ಅದಕ್ಕಾಗಿ ಮಕ್ಕಳಲ್ಲಿ ಕೂಡ ಒಂದು ಮಾತು ಹೇಳ್ತೀನಿ, ಇತಿಹಾಸವನ್ನು ಬಲ್ಲವನು ಇತಿಹಾಸವನ್ನು ಸೃಷ್ಟಿಸಬಲ್ಲ ಅಂತ ಹೇಳ್ಯಾರ ದೊಡ್ಡವರು. ಸೊ ಇತಿಹಾಸವನ್ನು ಮೊದಲು ತಿಳ್ಕೊಳ್ರಿ. ಸೊ ಮುಂದಿನ ವಿಡಿಯೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೇನಾದರೂ ಇಂಪಾರ್ಟೆಂಟ್ ಕ್ವಶನ್ಸ್ ಅದು ಬೇಕಾಗಿದ್ದರೆ, ಇಂಪಾರ್ಟೆಂಟ್ ಕ್ವಶನ್ಸ್ ನನ್ನ ಕಡೆಯಿಂದ ನಿಮಗೆ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಮುಖಾಂತರ ನನಗೆ ಹೇಳ್ರಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮುಖಾಂತರ ನನಗೇನು ಮಾಡ್ರಪ್ಪ ಅಂದ್ರೆ ದಯವಿಟ್ಟು ಹೇಳ್ರಿ. ಸೊ ನಾ I am ready. ನಿಮ್ಮನ್ನು ಪಾಸ್ ಮಾಡೋ ಜವಾಬ್ದಾರಿ ನಂದ, ಸ್ಕೋರ್ ಮಾಡಿಸೋ ಜವಾಬ್ದಾರಿ ನಂದ. ನಾನು ಹೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಆರಾಮಾಗಿ ಕುತ್ಕೊಂಡು ಮನ್ಯಾಗ ಓದಿದ್ದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಫೇಲ್ ಆಗೋರು ಪಾಸ್ ಆಗ್ತೀರಿ, ಪಾಸ್ ಆಗೋರು ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ ಮಾಡ್ತೀರಿ. ಎಂಬತ್ತು ಅಂಕಗಳವರೆಗೂ ನೀವು ಮೊದಲನೇ ಅಧ್ಯಾಯದಿಂದ ಹಿಡ್ಕೊಂಡು ಆರನೇ ಅಧ್ಯಾಯದವರೆಗೆ ಓದಿದ್ದಾದರೆ ಎಂಬತ್ತು ಅಂಕಗಳನ್ನ ಪಡ್ಕೊಳ್ತೀರಿ. ನಮಸ್ಕಾರ.